ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಸೇವ್ ಸಿಹಿ ಉಂಡೆ ಅಥವಾ ಪುರಿ ಉಂಡೆ ತರನೇ ಇದು ಸಿಹಿ ಉಂಡೆ. ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ಇಲ್ಲಿ ನಾನು ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದ್ ಮೂರ್ ಕಪ್ ಅಷ್ಟು ಕಡಲೆ ಹಿಟ್ಟನ್ನ ಹಾಕೊಳ್ಳಿ. ಕಡಲೆ ಹಿಟ್ಟನ್ನ ಹಾಕೊಂಡ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನ ಗಟ್ಟಿಯಾಗಿ ಕಲ್ಸ್ಕೋಬೇಕಾಗುತ್ತೆ. ಈ ಹಿಟ್ಟಿಗೆ ನಾವು ಉಪ್ಪು ಖಾರ ಏನು ಹಾಕೋದಿಕ್ ಹೋಗ್ಬೇಡಿ, ಪ್ಲೇನ್ ಆಗಿ ಹಿಟ್ಟನ್ನ ನೀರ್ ಹಾಕೊಂಡು ಕಲ್ಸ್ಕೊಳ್ಳಿ ಅಷ್ಟೇನೆ. ನೋಡಿ, ಗಟ್ಟಿಯಾಗಿ ಕಲ್ಸ್ಕೊಂಡ್ಮೇಲೆ ಒಂದ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡು ಚೆನ್ನಾಗಿ ಎಲ್ಲ ಕಡೆ ಹರಡ್ಕೊಂಡು ಒಂದ್ ಹತ್ತು ನಿಮಿಷ ಇದನ್ನ ನೆನೆಯೋದಕ್ಕೆ ಬಿಟ್ಬಿಡೋಣ. ನೆಂದಷ್ಟು ನಮ್ಗೆ ಸೇವ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಒಂದ್ ಹತ್ತು ನಿಮಿಷ ಆಗಿದೆ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ಗಟ್ಟಿಯಾಗಿದೆ, ಗಟ್ಟಿಯಾಗೇನೆ ಇರ್ಲಿ, ತೆಳು ಮಾಡ್ಕೊಳ್ಳಿಕ್ ಹೋಗ್ಬಿಡಿ. ನಮ್ಗೆ ಸೇವ್ ಮಾಡೋದಕ್ಕೆ ಆಮೇಲೆ ಚೆನ್ನಾಗಿ ಬರಲ್ಲ. ಇವಾಗ ಒಂದ್ ಲೋಟನ ಇಟ್ಕೊಂಡಿದ್ದೀನಿ, ಒಂದ್ ಎಣ್ಣೆ ಕವರ್ನ ಇಟ್ಕೊಂಡಿದ್ದೀನಿ. ಹಾಕೊಂಡು ಇದಕ್ಕೆ ಇವಾಗ ಬ್ಯಾಟರ್ನ ಹಾಕೋತಾ ಇದ್ದೀನಿ. ಹಾಕೊಂಡು
ಚಕ್ಲಿ ಒರಳು ಏನಾದ್ರು ಇದ್ರೆ ಚಕ್ಲಿ ಒರಳಲ್ಲೂ ಮಾಡ್ಕೋಬಹುದು, ಇಲ್ಲಾಂದ್ರೆ ಈ ರೀತಿಯಾಗಿ ಹಾಲ್ ಪ್ಯಾಕೆಟ್ ಅಥವಾ ಎಣ್ಣೆ ಪ್ಯಾಕೆಟ್ ಅಲ್ಲೂ ಕೂಡ ಮಾಡ್ಕೋಬಹುದು. ನೋಡ್ತಾ ಇರ್ಬೋದು, ಇವಾಗ ಮೇಲ್ಗಡೆ ಭಾಗ ಕವರ್ ಏನಿದೆ ಅದನ್ನ ತೆಗೆದ್ಬಿಟ್ಟು ಲಾಸ್ಟಿಗೆ ಒಂದು ರಿಬ್ಬನ್ ಹಾಕ್ಬಿಡಿ.
ತುದಿ ಏನಿದೆ ತುದಿಲಿ ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ತುಂಬಾ ದೊಡ್ಡದಾಗಿ ಕಟ್ ಮಾಡ್ಕೊಬಿಟ್ರೆ ದಪ್ಪದ ಸೇವ್ ಬಂದ್ಬಿಡುತ್ತೆ. ಸೊ ಚಿಕ್ಕದಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ್ಮೇಲೆ ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ನಾವು ಚಕ್ಲಿ ತರ ಬಿಡ್ತೀವಲ್ಲ ಅದೇ ರೀತಿಯಾಗಾದ್ರೂ ಬಿಡಿ, ಯಾವ ರೀತಿನಾದ್ರೂ ಬಿಡಿ, ಒಟ್ನಲ್ಲಿ ನಾವು ಹೇಗೆ ಮಾಡಿದ್ರು ನಾವು ಅದನ್ನ ಪುಡಿ ಪುಡಿ ಮಾಡ್ಲೇಬೇಕು. ಸೊ ಹಂಗಾಗಿ ಇವಾಗ ಬಿಟ್ಕೊಂಡಿದ್ದೀನಿ. ಬಿಟ್ಕೊಂಡ್ಮೇಲೆ ಎರಡು ಕಡೆ ಸೈಡು ಕೂಡ ಚೆನ್ನಾಗಿ ಕೆಂಪಗಾಗ್ಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಕಲರ್ ಬಂದ್ರೆ ಸಾಕು, ಸೇವ್ ರೆಡಿ ಆಗಿದೆ. ಇದನ್ನ ಎಣ್ಣೆ ಸೋದಿಸ್ಕೊಂಡು ಒಂದು ಬೌಲ್ಗೆ ಹಾಕೋಬಿಡೋಣ. ಹಾಕೋಬಿಟ್ಟು ಇದನ್ನ ಚೆನ್ನಾಗಿ ಪುಡಿ ಪುಡಿ ಮಾಡ್ಕೋಬೇಕಾಗತ್ತೆ, ಸಣ್ಣ ಸಣ್ಣದಾಗಿ ಪುಡಿ ಮಾಡ್ಕೊಳ್ಳಿ.
ಇದಕ್ಕೆ
ಇವಾಗ ನಾನು ಅರ್ಧ ಕೆಜಿ ಅಷ್ಟು ಬೆಲ್ಲನ ತಗೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಪ್ಯಾನ್ ನ ಇಟ್ಕೊಂಡು ಬೆಲ್ಲನ ಹಾಕೋತಾ ಇದ್ದೀನಿ. ಹಾಕೊಂಡು
ಒಂದು ಚಿಕ್ಕ ಬೌಲಲ್ಲಿ ಒಂದ್ ಬೌಲ್ ಅಷ್ಟು ನೀರನ್ನ ಹಾಕೋತಾ ಇದ್ದೀನಿ.
ಹಾಕೊಂಡು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಬೆಲ್ಲನ ಕರಗಿಸ್ಕೋಬೇಕಾಗುತ್ತೆ. ನಮ್ಗೆ ಸ್ವಲ್ಪ ಅಂಟು ಪಾಕ ಬರಬೇಕು ಗಟ್ಟಿಯಾಗಿ, ಅಲ್ಲಿ ತನಕನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗ್ತಾ ಇರ್ಬೇಕಾಗುತ್ತೆ. ಬೆಲ್ಲ ಕರಗದಷ್ಟು ಸ್ವಲ್ಪ ಅದರಲ್ಲಿ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ನೋಡಿ, ಆಲ್ಮೋಸ್ಟ್ ಬೆಲ್ಲ ಚೆನ್ನಾಗಿ ಕರಗಿದೆ, ಇನ್ನೊಂದ್ ಸ್ವಲ್ಪ ಕರಗಬೇಕು. ನೋಡಿ, ಈ ರೀತಿಯಾಗಿ ನಮ್ಗೆ
ಎಲ್ಲ ಸ್ವಲ್ಪ ನೊರ್ ನೊರೆ ರೀತಿ ಬರಬೇಕು. ಇಷ್ಟ ಆದ್ರೆ ಇವಾಗ ಆಲ್ಮೋಸ್ಟ್ ಪಾಕ ರೆಡಿ ಆಯ್ತು ಅಂತೇಳಿ ಚೆನ್ನಾಗಿ ಗಟ್ಟಿಯಾಗಿದೆ. ನೀರನ್ನ ಹಾಕೋಬಿಟ್ರೆ ಜಾಸ್ತಿ ನೀರ್ ನೀರ್ ತರ ಆಗ್ಬಿಡುತ್ತೆ. ಇವಾಗ ಸ್ವಲ್ಪ ಪಾಕನ ನಾನು ಈರುಳ್ಳಿಗೆ ಹಾಕಿ ನೋಡ್ತಾ ಇದ್ದೀನಿ. ಈ ರೀತಿ ಉಂಡೆ ಬಂದ್ರೆ ನಮಗೆ ಪಾಕ ರೆಡಿ ಆಗಿದೆ ಅಂತೇಳಿ. ಇವಾಗ ನಾನು ಸೇವ್ ಮಾಡ್ಕೊಂಡಿದ್ನಲ್ಲ ನೋಡಿ, ಅದನ್ನ ಇವಾಗ ಬೆಲ್ಲದ ಪಾಕಕ್ಕೆ ಹಾಕೋತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ನ ಆಫ್ ಮಾಡ್ಬಿಡಿ. ಆಫ್ ಮಾಡಿ ಸೇವ್ನ ಹಾಕೊಂಡು ಚೆನ್ನಾಗಿ ಒಂದಕ್ಕೊಂದು ಬೇರೆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಗೆ ಸೇವ್ಗೆ ಬೆಲ್ಲದ ಪಾಕ ಏನಿದೆ ಅದೆಲ್ಲ ಚೆನ್ನಾಗಿ ಹಿಡಿಬೇಕು, ಅಲ್ಲಿ ತನಕನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ನೋಡಿ, ಕೈಗಿನ ಸ್ವಲ್ಪ ತ್ಯಾವ ಅಥವಾ ಎಣ್ಣೆ ಏನಾದ್ರೂ ಮಾಡ್ಕೊಳ್ಳಿ. ಮಾಡ್ಕೊಂಡು ಬಿಸಿ ಇರುವಾಗ್ಲೇನೆ ಉಂಡೆ ಕಟ್ಟಬೇಕಾಗುತ್ತೆ. ಸೇಮ್ ಪುರಿ ಉಂಡೆ ತರಾನೇ ಬಿಸಿ ಇರುವಾಗ್ಲೇನೆ ಕಟ್ಟಿದ್ರೆ ಉಂಡೆ ಬರುತ್ತೆ, ಇಲ್ಲ ಅಂದ್ರೆ ಉಂಡೆ ಬರಲ್ಲ. ನೋಡಿ, ಇದೇ ರೀತಿಯಾಗಿ ಉಂಡೆಗಳನ್ನ ಮಾಡ್ಕೊಳ್ಳಿ. ನೀವು ದೊಡ್ಡ ಸೈಜಲ್ಲಾದ್ರೂ ಉಂಡೆ ಮಾಡ್ಕೋಬಹುದು, ಇಲ್ಲ ಚಿಕ್ಕ ಸೈಜಲ್ಲಾದ್ರೂ ಮಾಡ್ಕೋಬಹುದು. ಇದೇ ರೀತಿಯಾಗಿ ಎಲ್ಲ ಉಂಡೆಗಳನ್ನು ಮಾಡಿಟ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ.
ಸೇವಿಂದ ಮಾಡಿರೋದು ಅಂತಾನೆ ಅನ್ಸಲ್ಲ, ಅಷ್ಟು ಸ್ವೀಟ್ ಆಗಿ ತುಂಬಾ ಚೆನ್ನಾಗಿ.
ನಿಮ್ಗೇನಾದ್ರೂ ಸೇವ್ ಸಿಹಿ ಉಂಡೆ ಏನಾದ್ರೂ.